ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಸಗರ ಕುಮಾರರು ಭೂಮಿಯನ್ನು ಅಗೆದದ್ದು ಎಂಬ ಮೂವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ನಾವು ನೋಡಿದಂತೆ ಸಗರ ಚಕ್ರವರ್ತಿಯು ಯಜ್ಞ ಮಾಡಬೇಕೆಂದು ನಿಶ್ಚಯಿಸಲು ಆತನ ಪುರೋಹಿತನು ಯಜ್ಞಕರ್ಮದಲ್ಲಿ ನಿಪುಣರಾದ ಬ್ರಾಹ್ಮಣರನ್ನು ಕರೆಯಿಸಿ ಯಾಗವನ್ನು ಮಾಡುವುದಕ್ಕೆ ಯತ್ನ ಮಾಡುತ್ತಿದ್ದನು. ಶ್ರೀರಾಮ, ಮಹಾತ್ಮನಾದ ಸಗರ ಚಕ್ರವರ್ತಿಯ ಮಹಿಮೆಯು ಅಪರಿಮಿತವಾದದ್ದು. ಪರಮೇಶ್ವರನ ಮಾವನಾಗಿ ಸಮಸ್ತ ಪರ್ವತಗಳಿಗೂ ಉತ್ತಮನಾದವನು ಹಿಮವತ್ ಪರ್ವತರಾಜನು. ದೇವೇಂದ್ರನ ವರವನ್ ವರವನ್ನು ಪಡೆದು ಪಟ್ಟಾಭಿಷಿಕ್ತನಾದವನು ವಿಂಧ್ಯ ಪರ್ವತರಾಜನು. ಅಂದರೆ ದೇವೇಂದ್ರನಿಂದ ಪಟ್ಟಾಭಿಷಿಕ್ತನಾದವನು ವಿಂಧ್ಯ ಪರ್ವತರಾಜನು. ಅವರಿಬ್ಬರೂ ಒಬ್ಬರಿಗೊಬ್ಬರು ನಾನು ಹೆಚ್ಚು ತಾನು ಹೆಚ್ಚು ಎಂದು ಹೋರಾಡುತ್ತಿರುವರು. ಹಿಮವತ್ ಪರ್ವತಗಳ ಮಧ್ಯದೇಶವು ಮಹಾ ಪುಣ್ಯಭೂಮಿಯಾದ್ದರಿಂದ ಅಲ್ಲಿ ಯಾಗಾದಿ ಸತ್ಕರ್ಮಗಳು ಯಾವಾಗಲೂ ಪ್ರವರ್ತಿಸುತ್ತಿರುವವು. ಈಗಲೂ ಭರತಭೂಮಿಯಲ್ಲಿ ಹಿಮವತ್ ಪರ್ವತದ ಉನ್ನತ ಶಿಖರಗಳ ನಂತರ ಭರತಭೂಮಿಯ ಮಧ್ಯಭಾಗದಲ್ಲಿ ವಿಂಧ್ಯ ಪರ್ವತದ ಉನ್ನತ ಶಿಖರಗಳು ಕಾಣುತ್ತವೆ. ಹಿಮವತ್ ಪರ್ವತದಿಂದ ವಿಂಧ್ಯ ಪರ್ವತದವರೆಗಿನ ನಡುವಿನ ಗಂಗಾ ಬಯಲು ಪ್ರದೇಶ ಗಂಗಾ ನದಿ ಯಮುನಾ ನದಿಗಳ ಪ್ರದೇಶವಾಗಿದ್ದು ಅತ್ಯಂತ ಪುಣ್ಯಭೂಮಿ ಎಂದು ಭಾವಿಸಲ್ಪಡುತ್ತದೆ. ಆ ಭೂಮಿಯಲ್ಲಿಯೇ ಸಗರ ಚಕ್ರವರ್ತಿಯು ತನ್ನ ಮೊಮ್ಮಗನಾದ ಅಂಶುಮಂತನನ್ನು ಸತ್ ರಕ್ಷಿಸುತ್ತಿರಲು ಅಶ್ವಮೇಧ ಯಾಗವನ್ನು ಮಾಡಲಾರಂಭಿಸಿದನು. ಒಂದು ದಿವಸ ಸಗರ ಚಕ್ರವರ್ತಿಯ ಅಶ್ವಮೇಧ ಯಾಗಾಂಗವಾದ ಕುದುರೆಯನ್ನು ದೇವೇಂದ್ರನು ರಾಕ್ಷಸ ವೇಷವನ್ನು ತಾಳಿ ಅಪಹರಿಸಿದನು. ಆಗ ಋತ್ವಿಜರು ಶಕ್ ಸಗರ ಚಕ್ರವರ್ತಿಯನ್ನು ಕುರಿತು, ರಾಜ, ಯಜ್ಞಾಂಗವಾದ ಕುದುರೆಯನ್ನು ಯಾರೋ ಹಿಡಿದುಕೊಂಡು ಹೋದರೋ ತಿಳಿಯಲಿಲ್ಲ. ಆ ಕುದುರೆಯನ್ನು ಕದ್ದವನನ್ನು ಸಂಹರಿಸು, ಇಲ್ಲದಿದ್ದರೆ ಈ ಯಜ್ಞವು ನಡೆಯಲಾರದು. ಯಾಗ ವಿಘ್ನವಾದರೆ ನಮಗೆಲ್ಲರಿಗೂ ಕಷ್ಟವಾಗುವುದು. ಆದ ಕಾರಣ ಈ ಯಾಗಕ್ಕೆ ವಿಘ್ನವು ಬರದ ಹಾಗೆ ಉಪಾಯವನ್ನು ಮಾಡು ಎಂದು ಹೇಳಿದರು. ಆ ಮಾತನ್ನು ಕೇಳಿ ಸಗರ ಚಕ್ರವರ್ತಿಯು ಆ ಯಾಗಶಾಲೆಯಲ್ಲಿದ್ದ ತನ್ನ ಅರವತ್ತು ಸಾವಿರ ಕುಮಾರರನ್ನು ಕುರಿತು, ಮಕ್ಕಳಿರ, ರಾಕ್ಷಸರ ಕಪಟ ಮಾರ್ಗವನ್ನು ಅರಿಯಲಾಗದು. ಸಮಸ್ತ ಮಂತ್ರಗಳಿಂದ ಪವಿತ್ರವಾದ ಈ ಯಾಗವು ಉಪಕ್ರಮಿಸಲ್ಪಟ್ಟಿತು. ನೀವು ಶೀಘ್ರದಲ್ಲಿ ಕುದುರೆಯನ್ನು ಹುಡುಕಿ ಹಿಡಿದುಕೊಂಡು ಬನ್ನಿರಿ.
ಒಬ್ಬೊಬ್ಬರು ಒಂದೊಂದು ಕಾವುದದಂತೆ ಹುಡುಕಿ ಕುದುರೆಯನ್ನು ಹೇಗಾದರೂ ಶೋಧಿಸಿರಿ. ಪಾತಾಳ ಲೋಕವನ್ನು ಪ್ರವೇಶಿಸಿ ದಿಗ್ಗಜಗಳನ್ನು ಮಹಾಶೇಷನನ್ನು ಕಂಡು ಗರುತ್ಮಂತನ ಸಹಾಯವನ್ನು ಪಡೆದು ಉದಯಗಿರಿ ಮೊದಲಾಗಿ ಅಸ್ತಾದ್ರಿ ಪರ್ಯಂತ ಸಂಚರಿಸಿ ಬಳಿಕ ಬ್ರಹ್ಮಲೋಕಕ್ಕೆ ಹೋಗಿ ಹೇಗಾದರೂ ಕುದುರೆಯನ್ನು ಹುಡುಕಿರಿ. ಈ ಪುರೋಹಿತನು, ನನ್ನ ಮೊಮ್ಮಗನಾದ ಅಂಶುಮಂತನು, ನಾವೆಲ್ಲರೂ ನೀವು ಕುದುರೆಯನ್ನು ತರುವ ಪರ್ಯಂತ ಇಲ್ಲಿಯೇ ಇರುವೆವು ಎಂದು ನಿರೂಪಿಸಿದನು. ಆ ಅರವತ್ತು ಸಾವಿರ ಮಕ್ಕಳು ಮಹಾಪ್ರಸಾದವೆಂದು ತಮ್ಮ ತಂದೆಯ ಆಜ್ಞೆಯನ್ನು ಶಿರಸಾವಹಿಸಿ ಆತನಿಗೆ ನಮಸ್ಕಾರವನ್ನು ಮಾಡಿ ಸಕಲವಾದ ಭೂಮಿಯನ್ನು ಒಬ್ಬೊಬ್ಬರು ಒಂದೊಂದು ಕಾವುದದಂತೆ ಹುಡುಕಿದರು. ಅಶ್ವವನ್ನು ಎಲ್ಲಿಯೂ ಕಾಣದೆ ಪೃಥ್ವಿಯನ್ನು ಅಗೆಯಲಾರಂಭಿಸಿದರು. ಅವರು ಸಿಡಿಲಿಗೆ ಸಮಾನಗಳಾದ ತ್ರಿಶೂಲಗಳಿಂದಲೂ ಅತಿ ನಿಶಿತಗಳಾದ ನೇಗಿಲುಗಳಿಂದಲೂ ವಜ್ರಾಯುಧಕ್ಕೆ ಸಮಾನಗಳಾದ ಉಗುರುಗಳಿಂದಲೂ ಅಗೆಯಲಾಗಿ ಆ ಹೊಡೆತದಿಂದ ನೊಂದು ಭೂಮಿಯು ಭೋರಿಡುತ್ತಿತ್ತು. ಅದರಲ್ಲಿದ್ದ ಆನೆಗಳು, ರಾಕ್ಷಸರು ಮೊದಲಾದ ಸಮಸ್ತ ಪ್ರಾಣಿಗಳು ಗೋಳಿಡುತ್ತಿದ್ದವು. ಈ ರೀತಿಯಲ್ಲಿ ಪರ್ವತ ಸಹಿತವಾದ ಜಂಬೂದ್ವೀಪವನ್ನು ಅಗೆದು ಸಂಚರಿಸುತ್ತಿರಲು ದೇವತೆಗಳು ನಾಗಲೋಕದವರು ಕಂಗೆಟ್ಟು ಬ್ರಹ್ಮಲೋಕಕ್ಕೆ ಹೋಗಿ ಮಹಾ ಖಿನ್ನರಾಗಿ ಬ್ರಹ್ಮದೇವನಿಗೆ ಅಭಿವಂದಿಸಿ, ಬ್ರಹ್ಮದೇವ, ಸಮಸ್ತ ಲೋಕವನ್ನು ಅಗೆಯುತ್ತಿರುವ ಸಗರ ಚಕ್ರವರ್ತಿಯ ಮಕ್ಕಳಿಂದ ಲೋಕದಲ್ಲಿರುವ ಪ್ರಾಣಿಗಳು ಹತರಾದರು. ವರುಣನ ಮಕ್ಕಳು ಸಮಸ್ತ ದಾನವರ ಸಹಿತವಾಗಿ ಚೂರ್ಣೀಕೃತರಾದರು. ಸಮಸ್ತ ಪರ್ವತಗಳು ಜರ್ಜರಿತವಾದವು. ಅಶ್ವವನ್ನು ಹುಡುಕುವ ನಿಮಿತ್ತದಿಂದ ಬಹು ಪ್ರಾಣಿಗಳನ್ನು ಸಂಹರಿಸಿದರು ಎಂದು ನುಡಿದರು. ಇಂದು ನಾವು ಪ್ರಕೃತಿಯ ಮೇಲೆ ಅತ್ಯಾಚಾರವನ್ನು ಮಾಡುತ್ತಾ ಪ್ರಕೃತಿಯನ್ನು ತಮ್ಮ ನಮ್ಮ ಇಷ್ಟಕ್ಕೆ ತಕ್ಕಂತೆ ಇದೆಲ್ಲವೂ ನಮ್ಮದೇ ಆಸ್ತಿ ಎಂಬಂತೆ ಬಲಾತ್ಕಾರದಿಂದ ಅದನ್ನು ಹಾಳು ಮಾಡುತ್ತಿರುವುದಕ್ಕೂ, ಅಂದು ಸಗರ ಪುತ್ರರು ಇಡೀ ಭೂಮಿಯನ್ನು ಅಗೆದು ಹಾಳು ಮಾಡು ಮಾಡಿದ್ದುದಕ್ಕೂ ಸಂಬಂಧವನ್ನು ಕಲ್ಪಿಸಿಕೊಳ್ಳಿ. ಮುಂದೆ ನೋಡೋಣ ಅವರ ಸ್ಥಿತಿ ಏನಾಗುವುದೆಂದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.